ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಸನಕ ನಾರದ ಭೃಗು ಪರಾಶರ ತನುಜ ಭಾರದ್ವಾಜ ಗೌತಮ ಮುನಿ ವಸಿಷ್ಠ ಸನತ್ಕುಮಾರನು ಕಣ್ವನುಪಮನ್ಯೋ ವನಕ್ಕೆ ಬಂದರು. ಪಾರ್ಥ ಕೇಳಿದು ನಿನಗೆ ಸಿದ್ಧಿಗಡ, ಪಾರ್ಥ ಕೇಳಿದು ನಿನಗೆ ಸಿದ್ಧಿಗಡ, ಯಮಗೆ ಲೇಸಾಯ್ತೆನುತ ಮೈಕ್ಕಿರುವುದು ಹರನಂಗ್ರಿಯಲಿ ಮುನಿನಿಕರ.
ಈ ರೀತಿಯಾಗಿ ತನ್ನ ಪಂಚಬ್ರಹ್ಮ ಸ್ವರೂಪವನ್ನು ಪರಮೇಶ್ವರ ಅರ್ಜುನಿಗೆ ತೋರಿಸಿದಾಗ ಅರ್ಜುನ ಸಾಷ್ಟಾಂಗ ನಮಸ್ಕಾರ ಮಾಡಿದ್ದಾನೆ. ಆ ಪಂಚಬ್ರಹ್ಮ ಸ್ವರೂಪ ಸದ್ಯೋಜಾತ, ಅಘೋರ, ತತ್ಪುರುಷ, ಈಶಾನ, ವಾಮದೇವ ಆ ರೂಪದಿಂದ ಆ ಮೆರೀತಾ ಇದ್ದಾನೆ, ಕಂಗೊಳಿಸ್ತಾ ಇದ್ದಾನೆ ಪರಮೇಶ್ವರ. ಆ ಸಮಯದಲ್ಲಿ ಪರಮೇಶ್ವರನೊಂದಿಗೆ ಎಲ್ಲರೂ ಕೂಡ ಶಬರ ವೇಷವನ್ನು ಹಾಕೊಂಡಿದ್ರು. ಬೇಡರ ವೇಷವನ್ನು ಯಾರ್ಯಾರು ಹಾಕೊಂಡಿದ್ರು? ಏಕಾದಶ ರುದ್ರರು, ದ್ವಾದಶ ಆದಿತ್ಯರು, ನವಗ್ರಹಗಳು, ಹಾಗೆ ಎಲ್ಲ ಭೂತಗಣಗಳು, ಗಣಪ, ಷಣ್ಮುಖ, ವೀರಭದ್ರ ಮುಂತಾದವರೆಲ್ಲರೂ ಕೂಡ ಬೇಡರ ವೇಷವನ್ನು ಹಾಕೊಂಡಿದ್ರು. ಈಗ ಅವರೆಲ್ಲ ತಮ್ಮ ವೇಷವನ್ನು ಕಳಚಿಬಿಟ್ಟು, ಬೇಡರ ವೇಷವನ್ನು ಕಳಚಿಕೊಂಡು ತಮ್ಮ ಸ್ವಸ್ವರೂಪದಲ್ಲಿ ಎಲ್ಲ ಆ ಪರಮೇಶ್ವರನ ಸುತ್ತ ನಿಂತು ಬಿಟ್ಟಿದ್ದಾರಂತೆ. ಜೊತೆಗೆ ಆ ಸಂದರ್ಭದಲ್ಲಿ ಆ ಮಹಾದೇವನ ದರ್ಶನವನ್ನು ಪಡೆಯಬೇಕು, ನಮ್ಮ ಜನ್ಮ ಸಾರ್ಥಕವಾಯಿತು ಅಂತ ಹೇಳಿಬಿಟ್ಟು ಸನಕ, ಸನಂದನ, ಸನತ್ಸುಜಾತ, ಅದೇ ರೀತಿ ನಾರದ, ಭೃಗು, ಪರಾಶರ ಮತ್ತು ಭಾರದ್ವಾಜ, ವ್ಯಾಸರು ಅಂತೇಳಿ ಪರಾಶರ ತನುಜ, ಅಂದ್ರೆ ಪರಾಶರ ತನುಜ ವ್ಯಾಸರು, ಈ ರೀತಿಯಾಗಿ ಎಲ್ಲರೂ ಬಂದುಬಿಟ್ಟಿದ್ದಾರಂತೆ. ಮುನಿಗಳೆಲ್ಲರೂ ಕೂಡ ಗೌತಮ ಮುನಿ, ವಸಿಷ್ಠ, ಸನತ್ಕುಮಾರ, ಕಣ್ವ, ಉಪಮನ್ಯು ಅಂತ. ಉಪಮನ್ಯು ಅಂದರೆ ಅವನು ಧೌಮ್ಯರ ಶಿಷ್ಯ.
ಅವನು ಏನು ಅಂದರೆ ಕಲಿಯೋಕೆ ಬಂದ ಗುರುಕುಲಕ್ಕೆ, ಏನೂ ಹೇಳ್ಕೊಡ್ಲಿಲ್ಲ ಧೌಮ್ಯರು. ದನ ಕಾಯೋಕೆ ಕಳಿಸ್ತಾ ಇದ್ರು. ಅವನು ಪಾಪ ಹಸುವಿನಿಂದಲೇ ಹೋಗ್ತಾ ಇದ್ದ, ಏನು ಕೊಡ್ತಾನೆ ಇರಲಿಲ್ಲ. ಅಲ್ಲಿ ಏನು ಮಾಡ್ತಾ ಇದ್ದ, ಹಸುವಾಗ್ತಾ ಇತ್ತಲ್ಲ, ಆ ದನಗಳ ಹಾಲನ್ನು ಕರೆದು ಬಿಟ್ಟು ಕುಡ್ಕೊಂಡು ಬಂದ್ಬಿಡ್ತಾ ಇದ್ದ. ಆಮೇಲೆ ಧೌಮ್ಯರು ಹೇಳಿದ್ರು, ಏ ನೀನು ಹಾಲು ಕುಡಿಯೋ ಹಾಗಿಲ್ಲ ಅಂದರು. ಅದನ್ನು ಬಿಟ್ಟ. ಆಮೇಲೆ ಅಲ್ಲಿ ಸಿಗ್ತಕ್ಕಂತಹ ಹಣ್ಣು ಗಿಣ್ಣು ಎಲ್ಲ ತಿಂತಾ ಇದ್ದ, ಹಣ್ಣು ತಿನ್ನಬಾರ್ದು ಅಂದ. ಈ ರೀತಿ ಒಂದು ಸಲ ಹಸುವನ್ನು ತಡೀಲಾರದೆ ಎಕ್ಕದ ಎಲೆಯನ್ನು ತಿಂದುಬಿಟ್ಟ. ತಿಂದೋಣ ಅವನ ಕಣ್ಣು ಹೋಗ್ಬಿಡ್ತು, ಅಂಧನಾಗಬಿಟ್ಟ. ಒಂದು ದೊಡ್ಡ ಬಾವಿ ಒಳಗೆ ಬಿದ್ದುಬಿಟ್ಟ ಉಪಮನ್ಯು. ಆಮೇಲೆ ಧೌಮ್ಯರು ಯಾಕೋ ಬರಲಿಲ್ಲ ಅಂತ ಹೊಡ್ಕೊಂಡು ಬಂದು, ಉಪಮನ್ಯು ಉಪಮನ್ಯು ಎಲ್ಲಿದೆಯೋ ಅಂತ ಹೇಳಿ ಕರೆದಾಗ, ನಾನು ಇಲ್ಲಿ ಬಾವಿ ಬಿದ್ದುಬಿಟ್ಟಿದ್ದೀನಿ ಅಂತ ಹೇಳಿ ಹೇಳೋಣ. ಆಗ ಮತ್ತೆ ಕರೆದು ಮೇಲಕ್ಕೆ ಬಂದಿದ್ದಾನೆ ಉಪಮನ್ಯು. ಆಮೇಲೆ ಧೌಮ್ಯರು ಅವನ ತಮ್ಮ ಮಾತನ್ನು ಹೇಗೆ ಉಪವಾಸ ಇದು ಬಿಟ್ಟು ನಡ್ಕೊಂಡು ಬಂದಿದ್ದಾನಲ್ಲ, ತಮ್ಮ ಮಾತನ್ನು ಚಾಚೂ ತಪ್ಪದೆ ಪಾಲಿಸ್ತಾ ಇದ್ದಾನಲ್ಲ ಅಂತ ಹೇಳಿಬಿಟ್ಟು ಆ ಶಿಷ್ಯನ ಮೇಲೆ ಅಪಾರವಾಗಿರ್ತಕ್ಕಂಥ ಕರುಣೆ ಬಂತು. ಅಶ್ವಿನಿ ದೇವತೆಗಳನ್ನು ಪ್ರಾರ್ಥನೆ ಮಾಡು ಅಂದರು. ಆಗ ಅವನು ಅಶ್ವಿನಿ ದೇವತೆಗಳನ್ನು ಪ್ರಾರ್ಥನೆ ಮಾಡಿದಾಗ ಅವನ ಕಣ್ಣು ಬರುತ್ತೆ, ಆ ಉಪಮನ್ಯುವಿನ ಕಣ್ಣು ಬರುತ್ತೆ. ಅವನಿಗೆ ಎಲ್ಲ ವಿದ್ಯೆಯನ್ನು ಕೂಡ ಕಲಿಸ್ತಾರೆ ಎಂದು ಬರುತ್ತೆ. ಅವನು ಮುಂದೆ ಮಹಾ ಋಷಿನೇ ಆಗ್ಬಿಡ್ತಾನೆ. ಆ ಉಪಮನ್ಯು ಎಲ್ಲ ಬಂದಂತೆ, ಎಲ್ಲ ಬಂದು ಬಿಟ್ಟು ಅವ್ರು ಹೇಳ್ತಾ ಇದ್ದಾರಂತೆ ಆ ಋಷಿಗಳು, ಅಪ್ಪ ಅರ್ಜುನ, ನೀನು ತಪಸ್ಸು ಮಾಡಿದೆ, ಆ ಸಿದ್ಧಿ ಆಯಿತು, ಪರಮೇಶ್ವರ ಒಲಿದು ಬಂದ, ನಿನಗೆ ಸಿದ್ಧಿ ಆಯಿತು, ನಮಗೆ ಲಾಭ ಆಯಿತು, ಆ ಮಹಾದೇವನ ದರ್ಶನ ಆಯಿತು, ನಮ್ಮ ಭಾಗ್ಯೋದಯವಾಯಿತು. ನಾವು ಅನವರ್ತ ತಪಸ್ಸು ಮಾಡ್ತಾ ಇದ್ರು ಕೂಡ, ಆತನ ಧ್ಯಾನ ಮಾಡ್ತಾ ಇದ್ರು ಕೂಡ, ಒಂದು ಸಲವೂ ಕೂಡ ಬರದೇ ಇರ್ತಕ್ಕಂತಹ ಆ ಮಹಾದೇವ, ಆ ಭಕ್ತವತ್ಸಲ ನಿನ್ನ ಕೂಗಿಗೆ ಬಂದು ಬಿಟ್ಟು ನಿನಗೆ ದರ್ಶನವನ್ನು ಕೊಟ್ಟ. ಅದೇ ರೀತಿ ನಮಗೂ ದರ್ಶನವನ್ನು ಕೊಟ್ಟಪ್ಪ, ನಿನ್ನಿಂದ ನಾವು ಕೂಡ ಪಾವನರಾದೆವು ಅಂತೇಳಿ ಆ ಋಷಿಮುನಿಗಳೆಲ್ಲರೂ ಕೂಡ ಅವನನ್ನ ಕೊಂಡಾಡ್ತಾ ಇದ್ದಾರೆ. ಅದೇ ರೀತಿ ಪರಮೇಶ್ವರನಿಗೆ ಎಲ್ಲರೂ ಕೂಡ ನಮಸ್ಕಾರ ಮಾಡಿದಾರಂತೆ. ಹಾಗೆ ಇರಬೇಕಾದರೆ ಏನು ಎಲ್ಲ ಜಯ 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 ಅಂತ ಹೇಳಿಬಿಟ್ಟು ದೇವತೆಗಳೆಲ್ಲರೂ ಕೂಡ ಪುಷ್ಪವೃಷ್ಟಿಯನ್ನು ಕರೀತಾ ಇದ್ದಾರಂತೆ. ಮತ್ತು ಕೂಡ ಆ ಮೃದಂಗವನ್ನ ಬಾರಿಸ್ತಾ ಇದ್ದಾರೆ, ಮೇಲೆ ಎಲ್ಲ ಜಯಕಾರವನ್ನ ಮಾಡ್ತಾ ಇದ್ದಾರೆ. ಪರಮೇಶ್ವರನ ಜಯಕಾರವನ್ನ ಮಾಡಬೇಕೋಣ. ಆಗ ಮತ್ತೆ ಆ ದಿವ್ಯವಾಗಿರ್ತಕ್ಕಂತಹ ಭವ್ಯವಾಗಿರ್ತಕ್ಕಂತಹ ಆ ಪರಮೇಶ್ವರನ ರೂಪನ್ನ ನೋಡಿಬಿಟ್ಟು ರೋಮಾಂಚಿತ ಚಕಿತನಾಗಬಿಟ್ಟು ಅರ್ಜುನ ಹೇಳ್ತಾ ಇದ್ದಾನೆ, ಕ್ಷಮಿಸು ಸರ್ವೇಶ.
ಕ್ಷಮಿಸುವುದು ಸರ್ವೇಶ.
ಸರ್ವೋತ್ತಮ. ವೃಥಾ ಸುಭಟಾಭಿಮಾನ ಭ್ರಮಿತನನು ಕ್ಷಮಿಸುವುದು ಮೋಹಾಂಧಕೂಪ ಜಲಾವಗಾಹದಲ್ಲಿ ಸ್ಥಿಮಿತನನು ಕ್ಷಮಿಸುವುದು. ದುರ್ಬೋಧವೇದ ಭ್ರಮಿತನನು ಕಲ್ಯಾಣ ಪದ ನಿರ್ಗಮಿತನನು ಕಾರುಣ್ಯನಿಧಿ ಕೈಗಾಯಬೇಕು. ಕಲ್ಯಾಣ ಪದ ನಿರ್ಗಮಿತನನು ಕಾರುಣ್ಯನಿಧಿ ಕೈಗಾಯಬೇ ಎಂದ.
ಕ್ಷಮಿಸುವುದು ಸರ್ವೇಶ ಅಂತೇಳಿ ಹೇಳ್ತಾ ಇದ್ದಾನೆ ಅರ್ಜುನ. ಸರ್ವೋತ್ತಮ, ಎಲ್ಲ ನಿನ್ನೊಂದಿಗೆ ನಾನು ಯುದ್ಧ ಮಾಡಿ ಗೆಲ್ತೇನೆ, ಗೆದ್ದು ಬಿಡ್ತೇನೆ, ಹೊಡೆದು ಬಿಡ್ತೇನೆ ಅಂತ ಹೊಡೆದಾಡಿದ್ನಲ್ಲ, ಎಂತಹ ಮೂರ್ಖ ನಾನು. ಎಲ್ಲ ನನ್ನ ಸುಭಟಾಭಿಮಾನ ಅಂದ್ರೆ ನನ್ನ ಪೌರುಷ, ನನ್ನ ಪರಾಕ್ರಮ, ನನ್ನ ಮುಂದೆ ಯಾರೂ ಇಲ್ಲ ಅನ್ನತಕ್ಕಂತಹ ಒಂದು ಅಭಿಮಾನಕ್ಕೆ ಒಳಗಾಗಿಬಿಟ್ಟು ನಾನು ನಿನ್ನೊಂದಿಗೆ ಹೋರಾಡಿದ್ನಲ್ಲ, ದೇವದೇವೋತ್ತಮನೊಂದಿಗೆ, ಸೆಣಸು ಸೇರದ ದೇವ, ಸೆಣಸು ಸೇರದ ದೇವನ ಎದುರಿನಲ್ಲಿ ಹೋರಾಡಿದ್ನಲ್ಲ ಅಂತೇಳಿ ಪಶ್ಚಾತ್ತಾಪ ಪಡ್ತಾ ಇದ್ದಾನೆ. ವೃಥಾ ಸುಭಟಾಭಿಮಾನ ಅಂತ. ಪುರುಷ ಪ್ರಯತ್ನಕ್ಕೆ ಬೆಲೆ ಇಲ್ಲ ಅಂತಲ್ಲ, ಖಂಡಿತವಾಗಿಯೂ ಕೂಡ ಬೆಲೆ ಇದೆ. ಪುರುಷ ಪ್ರಯತ್ನ ಮಾಡಲೇಬೇಕು. ಸಪ್ತಮಂ ದೈವ ಚಿಂತನಂ ಅಂತ ಹೇಳ್ತಾರೆ. 6 ಪುರುಷ ಪ್ರಯತ್ನ, 6 ಸಲ ಪ್ರಯತ್ನ ಮಾಡಬೇಕು, ಜೊತೆಗೆ ದೈವ ಸಹಾಯ ಬೇಕು. ಪುರುಷ ಪ್ರಯತ್ನವನ್ನೂ ಮಾಡಬೇಕು, ದೈವ ಸಹಾಯವನ್ನೂ ಮಾಡಬೇಕು. ಈಗ ದೈವ ಸಹಾಯನ 1 ಅಂತ ಇಟ್ಕೊಂಡ್ರೆ, ಪುರುಷ ಪ್ರಯತ್ನಗಳು ಸೊನ್ನೆಗಳು ಅಂತ ಹೇಳಿ ಭಾವನೆ ಮಾಡಿಕೊಂಡ್ರೆ, ಒಂದು ಮುಂದೆ 1 0 ಇಟ್ಟರೆ 10 ಆಗುತ್ತೆ, 2 0 ಇಟ್ಟರೆ 100 ಆಗುತ್ತೆ, ಹಾಗೆ 1000, ಲಕ್ಷ, ಕೋಟಿ, ಅನಂತ ಆಗುತ್ತೆ. ಒಂದು ಮುಂದೆ 0 ಇಟ್ಟರೆ. ಆ ಒಂದನ್ನು ತೆಗೆದು ಬಿಟ್ರೆ ಎಲ್ಲ ಬಿಗ್ ಝೀರೋ. ಅಂದ್ರೆ ದೈವ ಸಹಾಯ ಇಲ್ಲದೆ ಇದ್ರೆ ಪುರುಷ ಪ್ರಯತ್ನಕ್ಕೆ ಬೆಲೆ ಇಲ್ಲ. ಆ ದೈವ ಸಹಾಯ ಜೊತೆಗೆ ಸೇರಿದ್ರೆ ಆ ಪುರುಷ ಪ್ರಯತ್ನಕ್ಕೆ ಬೆಲೆ ಬರ್ತಕ್ಕಂಥದ್ದು. ನಾನು ಅದನ್ನು ಮರೆತು ಬಿಟ್ಟೆ. ಮರೆತು ಬಿಟ್ಟು ಸುಭಟಾಭಿಮಾನ, ನನ್ನ ಪರಾಕ್ರಮ, ನನ್ನ ಶಕ್ತಿ, ನನ್ನ ಆ ವೀರತನ ಅದೇ ಹೆಚ್ಚು ಅಂತ ಭಾವನೆ ಮಾಡಿಕೊಂಡು ನಿಮ್ಮೊಂದಿಗೆ ಹೋರಾಡಿಬಿಟ್ಟೆ. ಮತ್ತು ಆ ಮೋಹದ ಅಂಧಕೂಪದಲ್ಲಿ ಅಂತ ಮೋಹಕ್ಕೆ ಒಳಗಾಗಬಿಟ್ಟು ಅಜ್ಞಾನದ ಕೂಪದಲ್ಲಿ ಆ ಬಾವಿ ಒಳಗೆ ನಾನು ಬಿದ್ದು ಬಿಟ್ಟೆ ಅಂತ ಹೇಳ್ತಾ ಇದ್ದಾನಂತೆ. ಜೊತೆಗೆ ವಿವೇಕ ಶೂನ್ಯನಾಗ್ಬಿಟ್ಟೆ ನಾನು. ವಿವೇಕ ಶೂನ್ಯನಾಗಬಿಟ್ಟು ಕಲ್ಯಾಣ ಪದ ನಿರ್ಗಮಿತನನು. ಕಲ್ಯಾಣ ಪದ ಅಂದ್ರೆ ಮೋಕ್ಷ ಅಂತಲೂ ಒಂದು, ಜೊತೆಗೆ ಪವಿತ್ರವಾಗಿರ್ತಕ್ಕಂತಹ ಪಾವನವಾಗಿರ್ತಕ್ಕಂತಹ ಆ ಏನಿದೆ ಅಂತಹ ಒಂದು ವಿಷಯಕ್ಕೆ ನಾನು ನಿರ್ಗಮಿತನಾಗಿಬಿಟ್ಟೆ. ಅಂದರೆ ಒಳ್ಳೇದಾಗೋದಕ್ಕೆ ಅವಕಾಶವೇ ಇಲ್ಲ, ಆ ರೀತಿ ನಾನು ಮಾಡ್ಕೊಂಡ್ಬಿಟ್ಟೆ. ಆ ಮುಕ್ತಿ ಪದವಿಗೆ ನಾನು ವಿಮುಖನಾಗಿಬಿಟ್ಟೆ. ಕಾರುಣ್ಯ ನಿಧಿ ಕರುಣಾಕರ ಕೈಗಾಯಬೇಕು, ನನ್ನ ಕೈ ಹಿಡಿದು ನಡೆಸಬೇಕಪ್ಪ, ಅಂತಹ ಅಜ್ಞಾನಿ ಆಗ್ಬಿಟ್ಟಿದ್ದೇನೆ ಹಾಗೆ ಅಂತೇಳಿ ಅರ್ಜುನ ಪರಿಪರಿಯಾಗಿ ಹೇಳ್ತಾ ಇದ್ದಾನೆ. ಎಂಥ ಅವಿವೇಕಿ ನಾನು ಅಂತ ಅಂದ್ರೆ ತಿಳಿದು ತಿಳಿಯವು
ಅರಿದರಿದು ಮತಿಗೆಟ್ಟ ಮಾನವ ಕುರಿಯಲ, ಅರಿದರಿದು ಮತಿಗೆಟ್ಟ ಮಾನವ ಕುರಿಯಲ, ನೆರೆ ಕಂಡು ಕಂಡು ಎಚ್ಚರದ ಕೂಳನಲ, ವಿವೇಕದ ಮೂಗು ಮಾರಿಯಲ, ಬರಿ ಮನದ ಬಾಹಿರನೊಳು ಎನ್ನಲಿ ಮರೆವುದಪರಾಧವನು, ಬರಿ ಮನದ ಬಾಹಿರನೊಳು ಎನ್ನಲಿ ಮರೆವುದಪರಾಧವನು, ನಿನ್ನನೆ ಮೆರೆವುದೈ ಕಾರುಣ್ಯ ನಿಧಿ ಕೈಗಾಯಬೇಕೋ. ಕಾರುಣ್ಯ ನಿಧಿ ಕೈಗಾಯ ಬೇಕೆಂದ. ಆಗ
ಹೇಳ್ತಾ ಇದ್ದಾನೆ ಅರ್ಜುನ. ಪಶ್ಚಾತ್ತಾಪ ಪಡ್ಕೊಂಡು ಹೇಳ್ತಾ ಇದ್ದಾನೆ, ಎಲ್ಲ ಎಂತಹ ಅವಿವೇಕಿ, ಅರಿದರಿದು ಮತಿಗೆಟ್ಟ ಮಾನವ ಕುರಿಯಲ. ಕುರಿಗಳು ಸಾರ್ ಕುರಿಗಳು ಅಂತ ಹೇಳಿ ಒಂದು ಹಾಡೇ ಇದೆ. ಕುರಿಗಳು ಸಾರ್ ಕುರಿಗಳು, ಕುರಿಗಳು ನಾವು ಈ ಮನುಷ್ಯರು ತಿಳ್ಕೊಳ್ತೀವಿ, ತಿಳಿದು ತಿಳಿಯೇವು ಗೊತ್ತಾಗುತ್ತೆ, ಅದು ವಿವೇಕ ಮಾಡ್ತೀವಿ, ಅದು ನಮ್ಮ ಸ್ವಭಾವ. ಅಜ್ಞ ಸುಖಮಾರಾಧ್ಯ ಸುಖತರ ಮಾರಾಧ್ಯತೆ ವಿಶೇಷಜ್ಞ ಜ್ಞಾನಲವ ದುರ್ವಿದಗ್ಧಂ ಬ್ರಹ್ಮಾಪಿ ನರಂ ನರಂಜಯತಿ. ಅಜ್ಞ ಅವಿವೇಕ, ಏನು ಗೊತ್ತಿಲ್ಲ, ಅವನಿಗೂ ಕೂಡ ಸ್ವಲ್ಪ ಸುಖ ಸಿಗುತ್ತೆ. ವಿಶೇಷವಾಗಿ ಜ್ಞಾನವನ್ನು ಸಂಪಾದನೆ ಮಾಡಿಕೊಂಡವನು ವಿಶೇಷವಾಗಿ ಸುಖವನ್ನು ಪಡ್ತಾನೆ, ಎಲ್ಲವನ್ನು ತಿಳ್ಕೊಳ್ತಾನೆ ಜ್ಞಾನಿಯಾಗಿರ್ತಕ್ಕಂಥವನು. ಆದರೆ ಜ್ಞಾನ ಲವ ದುರ್ವಿದಗ್ಧಂ, ಯಾಕಂದರೆ ಪೂರ್ತಿ ಜ್ಞಾನವೂ ಇಲ್ಲ, ಅಥವಾ ಏನೂ ಗೊತ್ತಿಲ್ಲ ಅಂತಲೂ ಅಲ್ಲ, ಅರ್ಧ ತಿಳ್ಕೊಂಡಿರ್ತಾರಲ್ಲ, ಅರ್ಧಂಬರ್ಧ ತಿಳ್ಕೊಂಡಿರ್ತಾರಲ್ಲ, ಅಂಥವರನ್ನು ಯಾರಿಗೂ ಕೂಡ ರಂಜಿಸೋಕ್ಕಾಗೋಲ್ಲ, ಅವರಿಗೆ ಸುಖ ಅನ್ನತಕ್ಕಂತಹದ್ದಿಲ್ಲ ಅಂತ. ಅಂತಹ ಮಾನವ ಕುರಿಗಳು ನಾವು. ನಮಗೆ ವಿವೇಕ ಅನ್ನತಕ್ಕಂತಹದ್ದೇ ಇಲ್ಲ. ವಿವೇಕದ ಮೂಗು ಮಾರಿಯಲ್ಲ, ವಿವೇಕವನ್ನೇ ಮಾಡ್ಕೊಂಡ್ಬಿಟ್ಟೆ ಅಂತ, ವಿವೇಕ ಶೂನ್ಯನಾಗ್ಬಿಟ್ಟೆ, ಬರೀ ಮನದ ಅಂತ ನನ್ನ ಮನಸ್ಸೆಲ್ಲ ಶೂನ್ಯವಾಗಿಬಿಟ್ಟಿದೆ, ಏನೂ ತೋಚ್ತಾ ಇರಲಿಲ್ಲ. ಒಂದೇ ಒಂದು ಹೊಡಿಬೇಕು, ಬಡಿಬೇಕು, ಶಬರನ್ನು ಮುಗಿಸ್ಬೇಕು, ಅದು ಒಂದೇ. ಅವನ್ನೆಲ್ಲ ಇಷ್ಟೆಲ್ಲ ಆಗಿದೆಯಲ್ಲ, ನನ್ನ ಬಿಲ್ಲನ್ನೇ ಕಿತ್ಕೊಂಡಲ್ಲ, ಬಾಣ ಬಡ್ದಾಯ್ತಲ್ಲ, ಕತ್ತಿನೇ ಕಿತ್ಕೊಂಡಲ್ಲ, ಮುಷ್ಟಿಯುದ್ಧದಲ್ಲಿ ನನ್ನನ್ನೇ ಸೋಲಿಸಿದ್ನಲ್ಲ, ಅಂತಾದ್ರೂ ವಿವೇಕ ಬರಲಿಲ್ವಲ್ಲ ನನಗೆ, ನಾನಂತಹ ವಿವೇಕಿ ನಾನು. ಭಗವಂತ ಪರಮಾತ್ಮ ಮಹಾದೇವ, ನಾನು ಶತಾಪರಾಧವನ್ನು ಮಾಡಿದ್ದೇನೆಪ್ಪ, ಆದರೆ ನಾನು ಅವಿವೇಕಿ, ದಡ್ಡ, ಮೂರ್ಖ, ಬುದ್ಧಿ ಇಲ್ಲ, ಮಾಡಿದ್ದೀನಿ. ಆದರೆ ನೀನು ಕರುಣಾಕರ, ನೀನು ಕರುಣಾ ಸಾಗರ. ಆದ್ದರಿಂದ ನೀನು ನನ್ನ ತಪ್ಪನ್ನೆಲ್ಲ ಮನ್ನಿಸಿಬಿಟ್ಟು ನನ್ನ ಕೈ ಹಿಡಿದು ನಡೆಸು, ನಿನ್ನೆನೆ ಮೆರವುದೈ ಅಂತ, ನಿನ್ನ ಹೆಚ್ಚು ಮಾಡ್ಕೋ, ನೀನ್ ದೊಡ್ಡವನಾಗು ಅಂತ ಹೇಳ್ತಾ ಇದ್ದಾನೆ. ನಾನು ಅವಿವೇಕಿ, ತಪ್ಪು ಮಾಡ್ದೆಪ್ಪ, ಸ್ವಭಾವ, ಮನುಷ್ಯ ಸ್ವಭಾವ, ತಪ್ಪು ಮಾಡಿದೆ. ಆದರೆ ನೀನು ಅದನ್ನ ಮಗು ತಪ್ಪು ಮಾಡಿದೆ ಹಾಗೇ ಅಂತ ಭಾವನೆ ಮಾಡಿಕೊಂಡು ನನ್ನನ್ನು ನೀನು ಕಾಪಾಡಬೇಕು, ಕೈ ಹಿಡಿದು ನಡೆಸಬೇಕು ಹಾಗೇ ಅಂತ ಹೇಳಿಬಿಟ್ಟು ಮತ್ತೆ ಮತ್ತೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ ಅರ್ಜುನ.
ಜಯ ಜಗತ್ರಯನಾಥ ಭಕ್ತಾಶ್ರಯ ಸದಾಶಿವ. ಜಯ ಜಗತ್ರಯನಾಥ ಭಕ್ತಾಶ್ರಯ ಸದಾಶಿವ. ಭಕ್ತವತ್ಸಲ ಲಯವಿಹೀನ ಮಹೇಶ ಮನ್ಮಥಹರ ಮಹಾದೇವ. ಭಯರಹಿತ ಭಾಳಾಕ್ಷ ಲೋಕವ್ಯಯ ಭವನ ದುರ್ಲಕ್ಷಿ. ಲೋಕವ್ಯಯ ಭವನ ದುರ್ಲಕ್ಷಿ ದೇವತ್ರಯ ನಮಸ್ಕೃತ. ನಿಗಮ ಸತ್ಕೃತ ಕರುಣಿಸುವುದು. ದೇವತ್ರಯ ನಮಸ್ಕೃತ ನಿಗಮ ಸತ್ಕೃತ ಕರುಣಿಸುವುದು. ಕರುಣಿಸುವುದೆಂದ ಆ ಆ.
ಪರಮೇಶ್ವರನ ಮಹಾಮಹಿಮೆಯನ್ನ ಕೊಂಡಾಡ್ತಾ, ಪ್ರಾರ್ಥನೆ ಮಾಡ್ತಾ, ಶ್ಲೋಕವನ್ನು ಹೇಳ್ತಾ, ಭಜನೆಯನ್ನು ಮಾಡ್ತಾ ಆತನ ಸ್ತುತಿಸ್ತಾ ಇದ್ದಾನೆ ಅರ್ಜುನ. ಜಗತ್ರಯನಾಥ, ಮೂರು ಲೋಕದ ಒಡೆಯ, ನಮಸ್ತ್ರೈಲೋಕ್ಯ ನಿರ್ಮಾಣ ಕವಯೇ ಶಂಭವೇ ಯತಃ ಪ್ರತಿಕ್ಷಣಂ ಜಗನ್ನಾಟ್ಯ ಪ್ರಯೋಗ ರಸಿಕೋ ಜನಃ. ಮೂರು ಲೋಕಗಳನ್ನು ಸೃಷ್ಟಿ ಮಾಡಿ ಪ್ರತಿ ಕ್ಷಣವೂ ಪ್ರತಿ ನಿಮಿಷವೂ ಕೂಡ ತನ್ನ ಭಕ್ತರಿಗೆ ಆನಂದವನ್ನ ಸಂತೋಷವನ್ನ ಉಂಟು ಮಾಡ್ತಾ ಇರ್ತಕ್ಕಂತಹ ಆ ಮಹಾನುಭಾವ ಪರಮೇಶ್ವರ, ನಿನಗೆ ಸಾಷ್ಟಾಂಗ ವಂದನೆ ಅಂತೇಳಿ ಒಬ್ಬ ಕವಿ ಪ್ರಾರ್ಥನೆ ಮಾಡ್ತಾನೆ. ಅದೇ ರೀತಿ ಅವನನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ನಮ್ಮ ಬಸವಣ್ಣವರು ಎಷ್ಟು ಸೊಗಸಾಗಿ ಹೇಳಿದ್ದಾರೆ. ಆ ಭಗವಂತನನ್ನ, ಶಿವನನ್ನ ವರ್ಣಿಸ್ತಾ ಆತನನ್ನ ಪ್ರಾರ್ಥನೆ ಮಾಡ್ತಾ ಹೇಳ್ತಾರೆ ಬಸವಣ್ಣವರು, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಲಶವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತ ಹೇಳಿಬಿಟ್ಟು ತನ್ನ ದೇಹವೇ ದೇವಾಲಯ ಅಂತ ಹೇಳಿ ಭಾವನೆ ಮಾಡಿಕೊಂಡು ಆ ಬಸವಣ್ಣವರು ಪ್ರಾರ್ಥನೆ ಮಾಡ್ತಾರೆ. ಅದೇ ರೀತಿ ಈ ಅರ್ಜುನ ಮತ್ತೆ ಮತ್ತೆ ಆ ಪರಮೇಶ್ವರನನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ನೀನು ಸರ್ವಗತ, ಎಲ್ಲ ಕಡೆಯೂ ಕೂಡ ಇರ್ತಕ್ಕಂಥವನು, ಎಲ್ಲ ಕಡೆಯೂ ಹೋಗತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥವನು, ನೀನು ಸರ್ವಜ್ಞ.